Hi, hello friends, welcome back to my channel Lucky Lavanya Loka. ನಾನಿವತ್ತು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ, ನ್ಯೂ ಬಾರ್ನ್ ಬೇಬೀಸಲ್ಲಿ ಕಣ್ಣಂಟು, ಕಣ್ಣು ಪಿಸ್ರೆ ಥರ ಇರುತ್ತೆ, ಅದನ್ನ I wax ಅಂತ ಕರೀತಾರೆ. ಈ I wax ಅನ್ನೋದು ಏನಕ್ಕಾಗುತ್ತೆ, ಅದರ ಸೊಲ್ಯೂಷನ್ ಏನು, ಏನಾದರೂ ಪಾಪಕ್ಕೆ ಪ್ರಾಬ್ಲಮ್ ಅನ್ನೋದ್ರ ಬಗ್ಗೆ ನಾನು ಇವತ್ತು ಹೇಳೋಣ ಅಂದ್ಕೊಂಡಿದ್ದೀನಿ. ಈ I wax ಬಂದ್ಬಿಟ್ಟು ಏನೂ ಪ್ರಾಬ್ಲಮ್ ಇಲ್ಲ, ನ್ಯೂ ಬಾರ್ನ್ ಬೇಬೀಸಲ್ಲಿ ಇದು ಕಾಮನ್ನು. ನನ್ನ ಓನ್ ಎಕ್ಸ್ಪೀರಿಯೆನ್ಸಲ್ಲಿ ಹೇಳ್ಕೊಂಡು ನಾನು ಹಂಗೆ ಹೆದ್ರುಕೊಂಡಿದ್ದೆ, ಏನು ಕಣ್ಣು ಏನೋ ಪ್ರಾಬ್ಲಮ್ ಇರ್ಬೋದು ಬೇಬಿಗೆ ಅಂತ. ಆದರೆ ತಲೆ ಕೆಡಿಸ್ಕೊಳ್ಳೋ ಅಂಥದ್ದು ಏನಿಲ್ಲ, ಅದು ನಾರ್ಮಲ್ಲು. ನ್ಯೂ ಬಾರ್ನ್ ಬೇಬಿಯಲ್ಲಿ ಕಣ್ಣ ಪೊರೆ ಡೆವಲಪ್ ಆಗೋದಕ್ಕೆ ಆ ಥರ ಆಗುತ್ತಂತೆ. ಇದಕ್ಕೆ ಸೊಲ್ಯೂಷನ್ ಏನಪ್ಪ ಅಂತಂದರೆ, ಕಣ್ಣಿಗೆ ತಾಯಿಯ ಎದೆ ಹಾಲನ್ನು ಬಿಡೋದು. ಹೌದು, ನಾವು ತಾಯಿ ಎದೆ ಹಾಲನ್ನ ಪಾಪುಗೆ ಕುಡಿಸ್ತೀವಲ್ವ, ಆ ಎದೆ ಹಾಲನ್ನೇ ಅಂಟ್ಕೊಂಡಿರೋ ಕಣ್ಣು ಅಂಟ್ಕೊಂಡಿರುತ್ತಲ್ಲ, ಆ ಕಣ್ಣಿಗೆ ಬಿಡೋದು. ಮತ್ತು ಆ ಎದೆ ಹಾಲಿಂದನೇ ಕಣ್ಣೆಲ್ಲ ಅಂಟ್ಕೊಂಡು ಎಲ್ಲ ಇದಾಗಿರುತ್ತಲ್ಲ ಬೇಬಿಗೆ, ಆ ಐ ಸುತ್ತ ಕ್ಲೀನ್ ಮಾಡಬೇಕು. ಇದನ್ನು ಒಂದು 4 to 5 days, ಒಂದು ವೀಕೆ ಮಾಡಿ ತಾಯಿ ಎದೆ ಹಾಲು ಕಣ್ಣಿಗೆ ಬಿಟ್ಟರೆ ಒಳ್ಳೆಯದೇನೆ. ಒಂದು ವೀಕೆ ಆಗಲಿ ಮಾಡಿ ಕಣ್ಣಿಗೆ ತಾಯಿ ಎದೆ ಹಾಲನ್ನ ಬಿಟ್ಟರೆ ಆದಷ್ಟು ಬೇಗ ಕ್ಯೂರ್ ಆಗುತ್ತೆ. Thank you so much. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you so much, support ಮಾಡಿ.